ಕೂಡ ತಲೆ ತಗ್ಸ್ತಕ್ಕಂಥ ವಿಚಾರ. ಇವತ್ತು ಆರೋಗ್ಯ ಆರೋಗ್ಯ ಇಲಾಖೆಯಲ್ಲಿ
ಶಾಸಕಾಂಗ ಪಕ್ಷದ ನಾಯಕರೇ, ಬಾಬಣ್ಣ ಬಾಬಣ್ಣ ಯಾದಗಿರಿಯಲ್ಲಿ ನೂರ ಇಪ್ಪತ್ತೇಳು ಕಂದಮ್ಮಗಳು ತೀರ್ಕೊಂಡಿದ್ದಾರೆ.
ರಾಜ್ಯದ ಎಲ್ಲಾ ಯಾದಗಿರಿ ಎಲ್ಲ ಎಲ್ಲ ಇವತ್ತು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಬಡವರು ಹೋಗ್ತಕ್ಕಂಥದ್ದು ನಮ್ಮ ಜಿಲ್ಲಾಸ್ಪತ್ರೆಗಳು.
ಅದನ್ನು ಸ್ವಲ್ಪ ಪ್ರಸ್ತಾಪ ಮಾಡಿ ದಯಮಾಡಿ.
ಈಗ ನಾವೆಲ್ಲ ನೋಡ್ತಾ ಇದೀವಿ, ಕಿದ್ವಾಯಿ ಇರ್ಬೋದು, ಜಯದೇವ ಇರ್ಬೋದು, ಇವೆಲ್ಲ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಪ್ರೈವೇಟ್ಗಿನ್ನ ಚೆನ್ನಾಗಿ ಆಸ್ಪತ್ರೆಗಳು ಆಗ್ತಾ ಇದೆ. ಇವನ್ನ ಯಾಕೆ ಅಷ್ಟು ಹೈಜೆನಿಕ್ ಆಗಿ ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ನೀವು ಯೋಚನೆ ಮಾಡಬೇಕು ಆರೋಗ್ಯ ಸಚಿವರು ಅಂತ ಒಂದು ಸಲಹೆ.
ಓಕೆ.
ಜೊತೆಗೆ ಇವತ್ತು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಆಸ್ಪತ್ರೆ, ಇವತ್ತು ಬಳ್ಳಾರಿನಲ್ಲಿ ಎಕ್ಸಾಂಪಲ್, ಒಂದು ಬಳ್ಳಾರಿನಲ್ಲಿ ತಿಂಗಳಿಗೆ ಅರವತ್ತರಿಂದ ಒಂದು ನೂರು ಅಲ್ಲಿ ಡೆಲಿವರಿಗಳಾಗ್ತಕ್ಕಂಥದ್ದು ಕೇಸ್ಗಳಿದೆ. ಅದರಲ್ಲಿ ಕೆಲವು ನಾರ್ಮಲ್ ಡೆಲಿವರಿ ಇದೆ, ಕೆಲವರು ಸಿಸರಿಯನ್ ಇದೆ. ಇವತ್ತು ಅವರೆಲ್ಲರೂ ಕೂಡ ಅಲ್ಲಿ ಹೋಗ್ಲಿಕ್ಕೆ ಶೋಚನೀಯ, ಎದುರು ಭಯ ಪಡ್ತಾ ಇದ್ದಾರೆ ಬಡವರು. ನಾವು ಅಲ್ಲಿ ಹೋದ್ರೆ ನಮ್ಮ ಜೀವ ಉಳಿತದ ಇಲ್ವಾ ಅಂತಕ್ಕಂಥದ್ದು ಭಯ ಪಡ್ತಕ್ಕಂಥ ಇದೆ. ಅದನ್ನ ಆತ್ಮಸ್ಥೈರ್ಯ ಹೆಂಗ್ ತುಂಬ್ತೀರಾ ಆರೋಗ್ಯ ಇಲಾಖೆಯವರು? ಎರಡನೇ ಪ್ರಶ್ನೆ. ಜೊತೆಗೆ ಇವತ್ತು ಅಲ್ಲಿ ಹೋದಂತ ಸಂದರ್ಭದಲ್ಲಿ ಇವರು ಒಂದು ಅದು ರಿಂಗರ್ ಲ್ಯಾಕ್ಟೇಟ್ ಅಂತಂದ್ಬಿಟ್ಟು ಆ ಔಷಧಿಯಿಂದ ಆಗಿದೆ ಅಂತ ಒಂದು ಮೇಲ್ನೋಟಕ್ಕೆ ಅಂತಕ್ಕಂಥದ್ದು, ಅದನ್ನ ಎಲ್ಲ ಲ್ಯಾಬಿಗೆ ಕಳಿಸಿ ಟೆಸ್ಟ್ ಮಾಡಿಸ್ತಾ ಇದೀವಿ ಅಂತ ಹೇಳ್ತಾರೆ. ಅದನ್ನ ಸಪ್ಲೈ ಮಾಡಿರ್ತಕ್ಕಂಥ ಏಜೆನ್ಸಿ ಬಗ್ಗೆ, ಅವ್ರ ಏಜೆನ್ಸಿ ಬಗ್ಗೆ ಕೋರ್ಟ್ ಮುಖಾಂತರ ಅವರು ನಮ್ಗಿಲ್ಲ ಇದು ಒಳ್ಳೆ ದೃಢವಾಗಿದೆ, ಏನು ಇದ್ರ ಬಗ್ಗೆ ಅನುಮಾನ ಇಲ್ಲ, ಒಳ್ಳೆ ಔಷಧಿ ಅಂತಕ್ಕಂಥದ್ದು ಅಲ್ಲಿ ಇದ ದೃಢಪಟ್ಟಿದೆ ಅಂತಕ್ಕಂಥದ್ದು ಕೂಡ ಸನ್ಮಾನ್ಯ ಸಚಿವರು ಹೇಳಿದ್ದಾರೆ. ಇದೇ ಕಳೆದ ಅದನ್ನ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ನಾಲ್ಕರಲ್ಲಿ ಅದನ್ನ ಇವರೇ ಬ್ಲಾಕ್ ಲಿಸ್ಟ್ ಮಾಡಿದ್ರು. ಅದನ್ನ ಆ ಔಷಧಿ ಸರಿ ಇಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಬ್ಲಾಕ್ ಲಿಸ್ಟ್ ಹಾಕಿದ್ರು. ನಂತರ ಮತ್ತೆ ಅದನ್ನ ಹದಿನೇಳು ಎಂಟು ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಇಲ್ಲ ಇದನ್ನು ಉಪಯೋಗಿಸಬಹುದು ಅಂತ ಇವರೇ ಸಪ್ಲೈ ಮಾಡಿದ್ದಾರೆ. ಎಲ್ಲಾ ಜಿಲ್ಲಾ ಆಸ್ಪತ್ರೆಗಳಿಗೂ ಎಲ್ಲ ಆಸ್ಪತ್ರೆಗಳಿಗೂ ನಮ್ಮ ಆರೋಗ್ಯ ಇಲಾಖೆನೇ ಸಪ್ಲೈ ಮಾಡಿ. ಹೇಗೆ ಸಪ್ಲೈ ಮಾಡಿದ್ರು? ಒಂದ್ ಇವರೊಂದು ಮಾನದಂಡ ಉಪಯೋಗಿಸ್ಬೇಕು. ನಾನು ಸಚಿವರ ಹತ್ರನೂ ಕೂಡ ಮಾತಾಡಿದೆ, ನೀವು ಯಾವುದೇ ಒಂದು ಮೆಡಿಸನ್ ಆಗ್ಲಿ ಹಿಂಗೆ ಗರ್ಭಿಣಿಯರಿಗೆ ಕೊಡ್ಬೇಕು ಅಂದ್ರೆ ಅಲ್ಲಿ ಏನು ಇವ್ರನ್ನ ಏನು ನಮ್ಮ ಫಿಸಿಷಿಯನ್ ಒಬ್ರನ್ನ ಮತ್ತೆ ಗೈನಕಾಲಜಿಸ್ಟ್ನ ಮತ್ತೆ ಪೀಡಿಯಾಟ್ರಿಷಿಯನ್ ಇವ್ರನ್ನೆಲ್ಲ ಕೂರಿಸ್ಕೊಂಡು ಚರ್ಚೆ ಮಾಡಿ ಯಾವ್ದು ಕೊಟ್ರೆ ಸೂಕ್ತ, ನಾವು ಏನು ತೊಂದರೆ ಆಗದಂಗೆ ಇರ್ತದೆ ಅಂತಕ್ಕಂಥದ್ದನ್ನ ಅಲ್ಲಿ ಸ್ಥಳೀಯವಾಗಿ ಇವರು ಚರ್ಚೆ ಮಾಡ್ಕೊಂಡು ಮಾಡಿದ್ರೆ ಈ ತರ ಸಮಸ್ಯೆಗಳು ಉದ್ಭವ ಆಗ್ತಾ ಇರಲಿಲ್ಲ. ಜೊತೆಗೆ ಇವರು ಅಲ್ಲಿ batch number twenty six point two nine ಅಲ್ಲಿ ಇದನ್ನ ಇದೆಲ್ಲದನ್ನು ಕೂಡ ಸಪ್ಲೈ ಮಾಡಿರ್ತಕ್ಕಂಥದ್ದು ಒನ್ ನೈಂಟಿ ಸಿಕ್ಸ್ ಬ್ಯಾಚ್ ಅಲ್ಲಿ ಎಲ್ಲ ಇದೆಲ್ಲ ಈ ತರ ಕಾಂಪ್ಲಿಕೇಶನ್ಸ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದು ಸನ್ಮಾನ್ಯ ಅಧ್ಯಕ್ಷೆ. ಜೊತೆಗೆ ಇವತ್ತು ಅಲ್ಲಿ ಆ ಮಗು ಏನೀಗ ಸರ್ ತೀರ್ಕೊಂಡಿದಾರಲ್ಲ ತಾಯಂದ್ರು, ಅವರೆಲ್ಲರೂ ಕೂಡ ಚಿಕ್ಕ ವಯಸ್ಸಿನವರೇ, ಇಪ್ಪತ್ತೆರಡು ಇಪ್ಪತ್ಮೂರು ಈ ವಯಸ್ಸಿನವರೇ ತೀರೋಗಿರೋದು. ಯಾರು ಕೂಡ ತುಂಬಾ ಏಜ್ ಆಗಿರೋರಲ್ಲ.
ಓಕೆ.
ಅವರು ಮಕ್ಕಳು ಹಸು ಕೂಸುಗಳನ್ನ ಬಿಟ್ಟು ಇವತ್ತು ಅವ್ರು ಅಗಲಿದ್ದಾರೆ. ಅವ್ರು ನೋಡ್ಕೊಳಕ್ಕೆ ಒಂದು ನಾನು ಈಗ ಕಳೆದ ಒಂದು ಹದಿನೈದು ದಿವಸದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಇದನ್ನು ಕೊಟ್ಟಿದ್ ನೋಡಿದೆ ಹೇಳಿಕೆನ, ಏನು ಅಂಗವಿಕಲರಿದ್ದಾರೆ ಅವ್ರನ್ನ ಪಾಲನೆ ಪೋಷಣೆ ಮಾಡ್ಲಿಕ್ಕೆ ಒಂದ್ ಸಾವಿರ ರೂಪಾಯಿನ ಇವತ್ತು ಅವರ ನೋಡ್ಕೊಳ್ಳೋಂಥವ್ರಿಗೆ ಕೊಡ್ತೀನಿ ಅಂತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಅದೇ ರೀತಿ ಈ ಮಕ್ಕಳು ಎಲ್ಲಾ ಜಿಲ್ಲೆನಲ್ಲೂ ಕೂಡ ಆಗಿದೆ. ಇದನ್ನ ದಯಮಾಡಿ ಯಾವ್ಯಾವ ಜಿಲ್ಲೆಯಲ್ಲಿ ಆಗಿದೆ ಎಲ್ಲದನ್ನು ಕೂಡ ಸನ್ಮಾನ್ಯ ಆರೋಗ್ಯ ಸಚಿವರು ತರಿಸ್ಕೊಂಡು ಆ ಮಕ್ಕಳು ಯಾರ್ಯಾರು ಬ ಮಕ್ಕಳನ್ನ ಬಿಟ್ಟು ಬಾಣಂತಿಯರು ತೀರೋಗಿದ್ದಾರೆ ಅವ್ರನ್ನ ಪಾಲನೆ ಪೋಷಣೆಗೆ ದಯಮಾಡಿ ಐದೈದು ಸಾವಿರ ರೂಪಾಯಿನ ನಿಗದಿ ಮಾಡ್ಬೇಕು. ಯಾಕೆಂದ್ರೆ ಅವ್ರ ಮೇಜರಿಗೆ ಬರೋವರೆಗೂ ಕೊಡ್ಬೇಕು, ಮತ್ತೆ ಈಗ ಅವ್ರು ನೋಡ್ಕೊಳಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ಬೇಕು.
ಆಯ್ತು, ಗುಡ್ ಸಜೆಷನ್. ನೆಕ್ಸ್ಟ್. ಆಯ್ತು, ಅರ್ಥ ಆಯ್ತು, ನೋಡಿಕೊಳ್ಳಿಕ್ಕೆ ಬೇಕು ದುಡ್ಡು.
ಮತ್ತೆ ಇದು ಇದು ಅನುಮಾನನೂ ಕೂಡ ಇದೆ. ಒಂದ್ ಹೇಳ್ತಾರೆ ಆ ಇವ ಇವತ್ತು ಅಲ್ಲಿ ಅಲ್ಲಿ ಇದು ಈ ಇದರಿಂದ ತೀರ್ಕೊಂಡಿಲ್ಲ, ಇದು ಚೆನ್ನಾಗಿದೆ, ಒಳ್ಳೆ ಔಷಧಿ, ಇದು ರಿಂಗರ್ ಲ್ಯಾಕ್ಟೇಟ್ ಅಂತ ಒಂದ್ ಕಡೆ ದೃಢಪಟ್ಟಿದೆ ಅಂತ ಹೇಳ್ತಾರೆ.
ಓಕೆ, ಅವ್ರಾಗ್ಲಿ, ನಾಯಕರು ಮಾತಾಡ್ತಾರೆ, ಮಾತಾಡಿ.
ಹಂಗಾದ್ರೆ ನಮ್ಗೆ ಅನುಮಾನ ಇದೆ, ಯಾವ್ದಕ್ಕೆ ಯಾವ್ದ್ರಿಂದ ಇದು ಸಾವ ಆಗಿದೆ ಅಂತಕ್ಕಂಥ ಸರ.
ಈಗ ಒಂದ್ ಸೆಕೆಂಡ್. ಅಲ್ಲ ನಾಯಕರ ನಾಯಕರ ಒಂದು ಅವರು ಸಲಹೆ ಕೊಡ್ತಾ ಇದ್ರಿ, ಒಂದು ಅರ್ಥ ಅವರು ಅಲ್ಲಲ್ಲ, ಅವರು ಉತ್ತರ ಕೊಡುವಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾಕೆ ಆಯ್ತು ಏನಾದ್ರು ಜುಡಿಷಿಯಲ್ ಎನ್ಕ್ವೈರಿ ನಾನು ಮಾಡಿಸ್ತೇನೆ ಅಂತ ಹೇಳಿ ಹೇಳಿದ.
ಅಲ್ಲ, ಒಂದು ನಾನು ಇನ್ನೊಂದೆರಡು ಎರಡೇ ಪಾಯಿಂಟ್ ಕೇಳ್ತೀನಿ
ಆ ಎನ್ಕ್ವೈರಿ ಎಲ್ಲ ಬರ್ತದೆ, ನಿಮ್ಮ ಸಲಹೆಯನ್ನು ಕೊಡಿ.
ಖಂಡಿತ ಸರ್. ಸರ್ ಒಂದು ಇಲ್ಲಿ ಇವರು ಜುಡಿಷಿಯಲ್ ಎಂಕ್ವೈರಿ ಮಾಡೋದು ಒಂದ್ ಕಡೆ, ಇವರು ಇದು ರಿಂಗರ್ ಲ್ಯಾಕ್ಟೇಟ್ ದೃಢಪಟ್ಟಿದೆ ಅಂತ ಹೇಳಿ ಸಪ್ಲೈ ಮಾಡಿದ್ದಾರೆ. ಈಗ ಯಾಕೆ ಇದು ಅದರಿಂದ ಅಲ್ಲ ಅಂತಂದ್ರೆ ಪೋಸ್ಟ್ ಮಾರ್ಟಮ್ ಯಾಕೆ ಮಾಡ್ಲಿಲ್ಲ? ಈ ಸಾವುಗಳನ್ನೆಲ್ಲ ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಯಾವ್ದ್ರಿಂದ ಆಗಿದೆ ಅಂತ ನಮಗೆ ಬೆಳಕಿಗೆ ಬರ್ತಾ ಇತ್ತು. ನಮ್ಗೊಂದ್ ಕಡೆ ಅನುಮಾನ ಇದೆ, ಆರೋಗ್ಯ ಇಲಾಖೆ ಎಲ್ಲೋ ಒಂದ್ ಕಡೆ ಲೋಪ ಎಸಗಿದೆ ಅಂತಕ್ಕಂಥದ್ದು. ಅಲ್ಲಿಯ ವೈದ್ಯರು ಇರ್ಬೋದು, ಅಲ್ಲಿಯ ಹೈಜೆನಿಕ್ ಇರ್ಬೋದು, ಅಲ್ಲೇನೋ ಒಂದು ತಾರತಮ್ಯ ಏನೋ ಒಂದು ವ್ಯತ್ಯಾಸ ಆಗಿರೋದ್ರಿಂದ ಅಲ್ಲಿ ಸಾವಪ್ಪಿರ್ಬೋದು ಅನ್ನೋದು ನಮ್ಗೆ ಅನುಮಾನ ಇದೆ. ಅದನ್ನ ದಯಮಾಡಿ ಇವ್ರು ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರೆ ನಮ್ಗೆಲ್ಲ ದೃಢಪಡೋದು ಯಾವ್ದ್ರಿಂದ ಆಗಿದೆ ಅಂತ ದಯಮಾಡಿ ಇದನ್ನೆಲ್ಲ ಸರಿಪಡಿಸ್ಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ.
ಓಕೆ, ಆರೋಗ್ಯ ಜ್ಞಾನೇಂದ್ರ ಅವರು, ಆರೋಗ್ಯ ಜ್ಞಾನೇಂದ್ರ ಅವರು. ಮಾನ್ಯ ಅಧ್ಯಕ್ಷರೇ.